ಆ್ಯಕ್ಚುಲಿ ದುನಿಯಾದಂತ ತುಂಬ ಆಫರ್ಸ್ ಬಂತು ನನಗೆ. ಆಲ್ರೆಡಿ ನೈನ್ ಮೂವೀಸ್ ಮಾಡಿದೆ. ನನಗೆ ನನಗನ್ಸುತ್ತೆ ಅದನ್ನಂತ ನಾನು ತುಂಬ ದಪ್ಪ ಆಗಿ ನನಗೆಲ್ಲ ಮೂವೀಸ್ ಎಲ್ಲ ರಿಜೆಕ್ಟ್ ಆಯಿತು ಅನ್ಸುತ್ತೆ.
ಇಷ್ಟು ವರ್ಷ ಈ ಕೈಯಲ್ಲಿ ಯಾರಾದ್ರೂ ಕೊಟ್ಟಿದ್ದನ್ನ ಇಸ್ಕೊಂಡಿದ್ದೀನಿ ವಿನಃ ನಾನು ಯಾರಿಗೂ ಏನು ಕೊಟ್ಟಿಲ್ಲ.
ಅಂತ ಸೈಲೆಂಟ್ ಓಕೆ, ನಾನು ಒಪ್ಕೋತೀನಿ. ಬಟ್ because ನನ್ಗೆ ಯಾವತ್ತಾದ್ರೂ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಅದೇ ಮೋಸ್ಟ್ಲಿ ಇದಾಯ್ತಾ ಅನ್ಸುತ್ತೆ ನಾನು.
ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada. ನಾನು ತಸ್ಮಿಯಾ ಬೇಗಂ. Duniya Rashmi ಯೂಶ್ವಲಿ ಯಾವುದೇ ಒಂದು ಸಿನಿಮಾ ರಿಲೀಸ್ ಆಗಿ ಸಕ್ಸಸ್ ಕಂಡ್ರೆ ಆ ಸಿನಿಮಾದ ಟೈಟಲ್ ಹೀರೋಗಳಿಗೆ ಮಾತ್ರ ಸೀಮಿತ ಆಗುತ್ತೆ. ಸೊ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಸಿನಿಮಾದ ಟೈಟಲ್ ಇಂದ ಕರೆಸಿಕೊಳ್ಳುವ ಹೀರೋಯಿನ್ ಅಂದ್ರೆ ಅದು one and only Duniya Rashmi. ಮಾಡಿದ ಮೊದಲ ಸಿನಿಮಾ ಸೂಪರ್ ಡೂಪರ್ ಹಿಟ್, ಆದ್ರೆ ಅದೇ ಸಿನಿಮಾನೇ ಕೊನೆಯ ಹಿಟ್ ಕೂಡ. ದುನಿಯಾ ನಂತರ ಯಾವುದೇ ಹಿಟ್ ಚಿತ್ರಗಳನ್ನ ನೀಡೋಕೆ Duniya Rashmi ಅವರಿಂದ ಸಾಧ್ಯ ಆಗ್ಲಿಲ್ಲ. ಮಂಗಳೂರಿನ ಹುಡುಗಿ Rashmi ಅವರಿಗೆ ಸಿನಿಮಾ ಅಥವಾ ಆಕ್ಟಿಂಗ್ ಅಲ್ಲಿ ಹೆಚ್ಚು ಒಲವು ಆಸಕ್ತಿ ಇರೋದಿಲ್ಲ. Rashmi ಅವರ ತಾಯಿಗೆ ಮಗಳು ಸಂಗೀತ ಕಲಿಬೇಕು ಅನ್ನೋದು ತುಂಬಾ ದೊಡ್ಡ ಆಸೆಯಾಗಿತ್ತು. ಅದು ಕೂಡ ಪೂರ್ತಿಯಾಗಿ ಕಲಿಯೋಕೆ ಆಗಿರ್ಲಿಲ್ಲ. ತಮ್ಮ ಪದವಿ ಶಿಕ್ಷಣ ಪುತ್ತೂರಿನಲ್ಲಿ ಕಂಪ್ಲೀಟ್ ಮಾಡ್ತಾರೆ, ನಂತರ ಮೈಸೂರಿಗೆ ಶಿಫ್ಟ್ ಆಗ್ತಾರೆ. ಹೀಗೆ ಮೈಸೂರಿಗೆ ಶಿಫ್ಟ್ ಆದಂತಹ Rashmi ಅವರಿಗೆ ಫ್ಯಾಷನ್ ಡಿಸೈನಿಂಗ್ ಅಲ್ಲಿ ತುಂಬಾ ಆಸಕ್ತಿ ಇತ್ತು. ನಟನೆ ಬಗ್ಗೆ ಗಂಧ ಗಾಳಿ ಗೊತ್ತಿರದ Rashmi ಅವರಿಗೆ ತನ್ನ ಸ್ನೇಹಿತೆಯಿಂದ ಸಿನಿಮಾದಲ್ಲಿ ನಟಿಸುವಂತಹ ಅವಕಾಶ ಸಿಕ್ತು. ಅವರ ಸ್ನೇಹಿತೆ ಕೂಡ ಸಿನಿಮಾದಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿರೋದ್ರಿಂದ ಒಂದಿನ Rashmi ಅವರನ್ನ ಶೂಟಿಂಗ್ ನೋಡೋಕಂತ ಕರೆದುಕೊಂಡು ಹೋಗ್ತಾರಂತೆ. ಆ ದಿನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಾಹುಕಾರ ಸಿನಿಮಾ ಶೂಟಿಂಗ್ ನಡೀತಾ ಇರುತ್ತೆ. ಶೂಟಿಂಗ್ ನೋಡೋಕೆ ಹೋದ Rashmi ಅವರಿಗೆ ಅಲ್ಲೇ ಒಂದು ಚಿಕ್ಕ ಪಾತ್ರ ಕೂಡ ಸಿಗುತ್ತೆ. ಹಾಗೆ ಇನ್ನೊಂದಿನ ಕೂಡ ಸ್ನೇಹಿತೆ ಜೊತೆ ಕಲ್ಲರಳಿ ಹೂವಾಗಿ ಸಿನಿಮಾದ ಶೂಟಿಂಗ್ ನೋಡೋಕೆ ಹೋದ Rashmi ಗೆ ಆ ಸಿನಿಮಾದಲ್ಲಿ ಕೂಡ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಸಿಗುತ್ತೆ. ಬರೀ ಶೂಟಿಂಗ್ ನೋಡೋಕೆ ಹೋದ Rashmi ಅವರಿಗೆ ಲಕ್ ಕೈ ಹಿಡಿಯುತ್ತೆ. ಅದೇ ಸಿನಿಮಾದಲ್ಲಿ Duniya Vijay ಅವರು ಕೂಡ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರ್ತಾರೆ. ಅಂಡ್ Rashmi ಅವರನ್ನ ಕೂಡ ಅದೇ ಸಿನಿಮಾ ಸೆಟ್ ಅಲ್ಲಿ ನೋಡಿರ್ತಾರೆ. ಅದಾದ ನಂತರ ತನ್ನ ತಾಯಿ ಜೊತೆ Rashmi ಅವರ ಎಲ್ಲಾ ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡು ದುನಿಯಾ ಸಿನಿಮಾಗೆ ಆಡಿಷನ್ಗೆ ಕರೀತಾರೆ. ದುನಿಯಾ ಸಿನಿಮಾ ಆಡಿಷನ್ ಮಾಡ್ಬೇಕಾದ್ರೂ ಕೂಡ Rashmi ಅವರು ಕೊನೆಯಲ್ಲಿ ಹೋಗಿರ್ತಾರೆ. Duniya Rashmi ಅವರಿಗೆ ಸಿನಿಮಾಗಳ ಮೇಲೆ ಅಷ್ಟೊಂದು ಆಸಕ್ತಿ ಇರೋದಿಲ್ಲ ಅಂಡ್ ಸಿನಿಮಾ ಫೀಲ್ಡ್ ಮೇಲೆ ನಂಬಿಕೆನೂ ಇರೋದಿಲ್ಲ. ಸಿನಿಮಾದಲ್ಲಿ ನಟಿಸಬೇಕು ಅನ್ನೋದಕ್ಕೆ ತುಂಬಾ ಯೋಚನೆಯನ್ನ ಮಾಡ್ತಾರಂತೆ. ದುನಿಯಾ ಆಡಿಷನ್ ನಲ್ಲಿ ಲಾಸ್ಟ್ ಅಲ್ಲಿ ಹೋದ Rashmi ಅವರನ್ನೇ ಡೈರೆಕ್ಟರ್ ಸೂರಿ ಅವರು ಸೆಲೆಕ್ಟ್ ಮಾಡಿರ್ತಾರೆ. ಹೀಗೆ ದುನಿಯಾ ಚಿತ್ರಕ್ಕೆ Rashmi ಅವರ ಆಯ್ಕೆ ಆಗುತ್ತೆ.
ನಾನು ಆಗ್ಲೇ ಹೇಳ್ದಾಗೆ Rashmi ಅವರಿಗೆ ಆಕ್ಟಿಂಗ್ ಬಗ್ಗೆ ಒಲವು ಇರೋದಿಲ್ಲ, ಆಕ್ಟಿಂಗ್ ಮಾಡೋದು ಕೂಡ ಅಷ್ಟು ಗೊತ್ತಿರೋದಿಲ್ಲ. ಆದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಗಟ್ಟಿಯಾಗಿ ಉಳ್ಕೋಬೇಕು ಅಂದ್ರೆ ಅದೃಷ್ಟ ಜೊತೆಗೆ ಟ್ಯಾಲೆಂಟ್ ಕೂಡ ಇರ್ಬೇಕಾಗುತ್ತೆ. Duniya Rashmi ಅವರ ಜೀವನದಲ್ಲಿ ದುನಿಯಾ ಅನ್ನುವಂತಹ ಚಿತ್ರ ಅದೃಷ್ಟವನ್ನೇ ತಂದುಕೊಡುತ್ತೆ. ಯಾಕಂದ್ರೆ ಮಾಡಿದ ಮೊದಲ ಚಿತ್ರನೇ ಬ್ಲಾಕ್ ಬಾಸ್ಟರ್ ಹಿಟ್ ಆಗುತ್ತೆ. ಆದ್ರೆ ದುನಿಯಾ ಸಿನಿಮಾ ಶೂಟಿಂಗ್ ನಲ್ಲಿ ಒಂದಷ್ಟು ತಪ್ಪುಗಳನ್ನ ಮಾಡ್ತಾರಂತೆ, ಒಂದಷ್ಟು ಡೈರೆಕ್ಟರ್ ಕೈಯಲ್ಲಿ ಬೈಸ್ಕೊಂಡಿದ್ದು ಇದೆ ಅಂತೆ. ಹಾಗೂ ಹೀಗೋ ಸಿನಿಮಾವನ್ನ ಮುಗಿಸ್ತಾರೆ. ದುನಿಯಾ ಚಿತ್ರ ಹಾಗೆ ಮುಂಗಾರು ಮಳೆ ಎರಡೂ ಚಿತ್ರ ಕೂಡ ಒಟ್ಟೊಟ್ಟಿಗೆ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ, ಒಟ್ಟೊಟ್ಟಿಗೆ ತೆರೆ ಕಾಣುತ್ತೆ. ಆದ್ರೆ ಎರಡೂ ಚಿತ್ರ ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಈ ಸಿನಿಮಾ ಆದ ನಂತರ Rashmi ಅವರಿಗೆ Duniya Rashmi ಅಂತಾನೆ ಕರೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದುನಿಯಾ ಚಿತ್ರದಲ್ಲಿ ನಟಿಸಿದಂತಹ ಪ್ರತಿಯೊಬ್ಬರು ಕೂಡ ಸಕ್ಸಸ್ ಲಿಸ್ಟ್ಗೆ ಸೇರ್ತಾರೆ. ಲೂಸ್ ಮಾದ ಯೋಗಿ ಅವರು ಕೂಡ ಆ ಚಿತ್ರದಲ್ಲಿ ನೆಗೆಟಿವ್ ಶೇಡ್ ನಲ್ಲಿ ನಟಿಸಿದ್ರು. ಆಮೇಲೆ ಕನ್ನಡ ಚಿತ್ರರಂಗದಲ್ಲಿ ಉತ್ತಮ ನಾಯಕನಾಗಿ ಗುರುತಿಸಿಕೊಳ್ತಾರೆ. ಬರೀ Rashmi ಅವರಿಗೆ ಮಾತ್ರ ಅಲ್ಲ, ದುನಿಯಾ ವಿಜಯ್ ಅವರಿಗೂ ಕೂಡ ಆ ಸಿನಿಮಾದಿಂದ ಅದೃಷ್ಟ ಬದಲಾಗುತ್ತೆ. ದುನಿಯಾ ಸಕ್ಸಸ್ ಆದ ನಂತರ Rashmi ಅವರಿಗೆ ಮುಂದಿನ ಸಿನಿಮಾಗಳ ಕಥೆಯನ್ನ ಆಯ್ಕೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಎರಡು ವರ್ಷ ಗ್ಯಾಪ್ ಅನ್ನ ತಗೋತಾರೆ. ಯಾಕಂದ್ರೆ ಅವರಿಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರ ಪರಿಚಯ ಕೂಡ ಇರೋದಿಲ್ಲ ಅಂಡ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಪೋರ್ಟ್ ಅಂತ ಯಾರ್ದು ಕೂಡ ಇರೋದಿಲ್ಲ. ಹೀಗಾಗಿ ಕತೆ ಆಯ್ಕೆ ಮಾಡೋ ವಿಚಾರದಲ್ಲಿ ತುಂಬಾ ಯೋಚನೆಯನ್ನ ಮಾಡ್ತಾರೆ. ಹೀಗೆ ಸುಮಾರು ಸಂದರ್ಶನಗಳಲ್ಲಿ ಸಿನಿಮಾಗಳ ಕುರಿತು Duniya Rashmi ಅವರು ಮಾತನಾಡಿದ್ದು ಇದೆ. ಇನ್ನು ಅವರ ಎಜುಕೇಶನ್ ಬಗ್ಗೆ ಅವರಿಗೆ ದೊಡ್ಡ ಪ್ರಶ್ನೆ ಕೂಡ ಕಾಡ್ತಾ ಇರುತ್ತೆ. ಮುಂದೆ ಸಿನಿಮಾ ಮಾಡ್ಬೇಕಾ ಅಥವಾ ಎಜುಕೇಶನ್ ಕಂಪ್ಲೀಟ್ ಮಾಡ್ಬೇಕಾ ಅನ್ನುವಂತಹ ಒಂದು ಗೊಂದಲ ಅವರಲ್ಲಿ ಇರುತ್ತೆ. ಹೀಗಾಗಿ ಮುಂದಿನ ಸಿನಿಮಾ ಮಾಡೋದು ಒಂದು ಸ್ವಲ್ಪ ತಡ ಆಗುತ್ತೆ. ಆಫ್ಟರ್ Duniya Rashmi ಅವರ ಯಾವ ಚಿತ್ರ ಕೂಡ ಅಷ್ಟರ ಮಟ್ಟಿಗೆ ಬ್ರೇಕ್ ಅನ್ನ ಕೊಡೋದಿಲ್ಲ. ಗಣೇಶ್ ಅವರ ನಟನೆಯ ಕೃಷ್ಣ ಸಿನಿಮಾದ ಒಂದು ಹಾಡಲ್ಲಿ ಅವರು ವಿಶೇಷ ಪಾತ್ರವನ್ನ ನಿಭಾಯಿಸ್ತಾರೆ. ಅದಾದ ನಂತರ ಹೃದಯ, I miss you, Mandakini, ಅಕ್ಕ ತಂಗಿ ಹೀಗೆ ಎರಡ್ ಸಾವಿರದ ಎಂಟರಲ್ಲಿ ಮೂರು ಚಿತ್ರದಲ್ಲಿ ನಟಿಸ್ತಾರೆ. ಯಾವುದೂ ಚಿತ್ರ ಕೂಡ ಅಷ್ಟರ ಮಟ್ಟಿಗೆ ಸಕ್ಸಸ್ ನೀಡೋದಿಲ್ಲ. ಅದಾದ ನಂತರ ಎರಡ್ ಸಾವಿರದ ಒಂಬತ್ತರಲ್ಲಿ ಅನು ಚಿತ್ರದಲ್ಲಿ ಸೆಕೆಂಡ್ ಹೀರೋಯಿನ್ ಆಗಿ ನಟಿಸ್ತಾರೆ. ಅದೇ ಚಿತ್ರದಲ್ಲಿ ಮೊದಲ ಹೀರೋಯಿನ್ ಪೂಜಾ ಗಾಂಧಿ ಆಗಿರ್ತಾರೆ. ಒಂದೊಳ್ಳೆ ಕಥೆಯನ್ನ ಒಳಗೊಂಡಂತಹ ಚಿತ್ರ ಅನು, ಅದು ಕೂಡ ಹೆಚ್ಚೇನು ಸದ್ದು ಮಾಡೋದಿಲ್ಲ. ಹೀಗೆ ವೆಂಕಿ, ಮುರಾರಿ, ಪ್ರೀತಿ ಕಿತಾಬ್, ಜನನ, ಅಸ್ತಿತ್ವ ಹೀಗೆ ಒಂದರ ನಂತರ ಒಂದರಂತೆ ಸಿನಿಮಾಗಳನ್ನ ನೀಡ್ತಾ ಹೋಗ್ತಾರೆ. ಆದ್ರೆ ಯಾವ ಸಿನಿಮಾ ಕೂಡ ಕೈ ಹಿಡಿಯೋದಿಲ್ಲ. ಅವರ ಕೊನೆಯ ಚಿತ್ರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೆರೆಕಂಡಂತಹ ರಂಗಿನ ರಾಟೆ ಅನ್ನುವಂತಹ ಚಿತ್ರ. ಇನ್ನು ಮಿಡ್ಲಲ್ಲಿ ಸಿನಿಮಾಗೆ ಬ್ರೇಕ್ ನೀಡಿದ ನಂತರ ಬಿಗ್ ಬಾಸ್ ಮೂಲಕ ಕಮ್ ಬ್ಯಾಕ್ ಆಗ್ತಾರೆ. ಎಲ್ಲೋ ಒಂದ್ ಕಡೆ Rashmi ಅವರನ್ನ ಮರ್ತಿದಂತಹ ಜನ ಮತ್ತೆ ಬಿಗ್ ಬಾಸ್ ಮೂಲಕ ಜ್ಞಾಪಿಸಿಕೊಳ್ತಾರೆ. ಹೌದು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Duniya Rashmi ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಸೆವೆನ್ಗೆ ಸ್ಪರ್ಧಿಯಾಗಿ ಹೋಗ್ತಾರೆ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಕೂಡ ಅವರ ಜರ್ನಿ ಹೆಚ್ಚು ದಿನ ಇರ್ಲಿಲ್ಲ. ಮೂರನೇ ವಾರಕ್ಕೆ ಎಲಿಮಿನೇಟ್ ಆಗಿ ಹೊರಗಡೆ ಬರ್ತಾರೆ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, Duniya Rashmi ಅವರಿಗೆ ದುನಿಯಾ ಸಕ್ಸಸ್ ನಂತರ ಒಂದಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳ ಆಫರ್ ಕೂಡ ಬರುತ್ತೆ. ಆದ್ರೆ ಎಲ್ಲಾ ಆಫರ್ಗಳನ್ನ ರಿಜೆಕ್ಟ್ ಮಾಡ್ತಾರೆ. ಅದ್ರಲ್ಲೂ ಸುದೀಪ್ ಅವರ ಜೊತೆ ನಟಿಸುವಂತಹ ಅವಕಾಶ ಕೂಡ Duniya Rashmi ಅವರಿಗೆ ಸಿಕ್ಕಿತ್ತು. ಆ ಆಫರ್ ಅನ್ನ ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಅದಾದ ಬಳಿಕ ಸುಮಾರು ಸಲ ಬಂದಿರೋ ಆಫರ್ಗಳನ್ನೇ ಒಪ್ಕೋಬೇಕಿತ್ತು ಅಂತ Rashmi ಅವರಿಗೂ ಅನ್ನಿಸಿದೆಯಂತೆ. ಇದನ್ನ ಅವರೇ ತುಂಬಾ ಇಂಟರ್ವ್ಯೂ ಅಲ್ಲಿ ಹೇಳಿದ್ದು ಕೂಡ ಇದೆ.
ಏನೇ ಆದ್ರೂ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತಾರಲ್ಲ, ಹಾಗೆ ದುನಿಯಾ ಸಿನಿಮಾದ ನಂತರ ನಟಿ Rashmi ಅವರ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಜನರಲ್ಲಿ ಇತ್ತು. ಆದ್ರೆ ಅವರೆಷ್ಟೇ ಸಿನಿಮಾ ಮಾಡಿ ಪ್ರಯತ್ನ ಪಟ್ಟರು ಆಮೇಲೆ ಬಂದ ಯಾವ ಸಿನಿಮಾ ಕೂಡ ಅವರ ಕೈ ಹಿಡಿಲಿಲ್ಲ. ಈಗ Rashmi ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಅವರಿಗೆ ಮದುವೆ ಆಗಿರಬಹುದಾ ಅಥವಾ ಮತ್ತೆ ಸಿನಿಮಾದಲ್ಲಿ ನಟಿಸಬಹುದಾ, ಈ ತರ ಅನೇಕ ಪ್ರಶ್ನೆಗಳು ನನ್ನಂತಹ ಸಿನಿ ಪ್ರಿಯರಲ್ಲಿ ಇನ್ನೂ ಕಾಡ್ತಾ ಇದೆ. ಆದ್ರೆ ಮತ್ತೆ ಸಿನಿಮಾದಲ್ಲಿ ನಟಿಸಬೇಕು, ಮತ್ತೆ ರೀಲಾಂಚ್ ಆಗ್ಬೇಕು ಅನ್ನೋದು ಅವರ ಅಭಿಮಾನಿಗಳಲ್ಲಿ ಇರುವಂತಹ ಒಂದು ಬೇಡಿಕೆ. ಇದಾಗಿತ್ತು Rashmi ಅವರ ಸಿನಿ ಜರ್ನಿ ಸ್ಟೋರಿ. ಇನ್ನು Rashmi ಅವರ ಯಾವ ಸಿನಿಮಾ ನಿಮ್ಗೆ ಇಷ್ಟ, ಹಾಗೆ ಯಾವ ಹಾಡು ಇಷ್ಟ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾವ ನಟ ನಟಿಯರ ಸಿನಿ ಜರ್ನಿ ಬಗ್ಗೆ ತಿಳ್ಕೊಳ್ಳುವಂತಹ ಒಂದು ಕುತೂಹಲ ನಿಮ್ಮಲ್ಲಿದೆ ಅನ್ನೋದನ್ನ ಕೂಡ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇನ್ನೊಂದಷ್ಟು ಹಿಟ್ ಫ್ಲಾಪ್ ಸ್ಟೋರಿ ಜೊತೆ ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ filmibeat kannada.